ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿಯ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಎರಡು. ಮೊದಲನೇ ಲೆಕ್ಕ, ಮಾರಾಟವೊಂದರಲ್ಲಿ ಅಂಗಡಿಯು ಎಲ್ಲ ವಸ್ತುಗಳ ನಮೂದಿತ ಬೆಲೆಯ ಮೇಲೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡುತ್ತಿದೆ. ಹಾಗಾದರೆ ಒಂದು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಎಂದು ನಮೂದಿತವಾಗಿರುವ ಒಂದು ಜೊತೆ ಜೀನ್ಸ್ ಮತ್ತು ಪ್ರತಿಯೊಂದಕ್ಕೆ ಎಂಟುನೂರ ಐವತ್ತು ರೂಪಾಯಿ ಎಂದು ನಮೂದಿತವಾಗಿರುವ ಎರಡು ಶರ್ಟ್ಗಳಿಗೆ ಗ್ರಾಹಕನೊಬ್ಬನು ಎಷ್ಟು ಹಣ ಪಾವತಿಸಬೇಕಾಗುತ್ತದೆ? ಉತ್ತರ ನೋಡೋಣ. ಪರಿಹಾರ: ಜೀನ್ಸ್ ಪ್ಯಾಂಟ್ ಬೆಲೆ ಒಂದು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ, ಒಂದು ಶರ್ಟ್ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆದರೆ ಎರಡು ಶರ್ಟ್ಗಳ ಬೆಲೆ ಈಕ್ವಲ್ ಟು ಎರಡು ಇಂಟು ಎಂಟುನೂರ ಐವತ್ತು ರೂಪಾಯಿ ಈಕ್ವಲ್ ಟು ಒಂದು ಸಾವಿರದ ಏಳ್ನೂರು ರೂಪಾಯಿ. ಒಟ್ಟು ನಮೂದಿತ ಬೆಲೆ ಈಕ್ವಲ್ ಟು ಒಂದು ಸಾವಿರದ ನಾಲ್ಕುನೂರ ಐವತ್ತು ಪ್ಲಸ್ ಒಂದು ಸಾವಿರದ ಏಳ್ನೂರು ಅಂದರೆ ಒಟ್ಟು ನಮೂದಿತ ಬೆಲೆ ಈಕ್ವಲ್ ಟು ಜೀನ್ಸ್ ಪ್ಯಾಂಟ್ ಬೆಲೆ ಪ್ಲಸ್ ಎರಡು ಶರ್ಟ್ಗಳ ಬೆಲೆ ಎಂದರ್ಥ, ಈಕ್ವಲ್ ಟು ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಆಗುತ್ತದೆ. ಲೆಕ್ಕದಲ್ಲಿ ಕೊಟ್ಟಿರುವ ಹಾಗೆ ರಿಯಾಯಿತಿ ದರ ಹತ್ತು ಪರ್ಸೆಂಟ್ ಇದೆ. ನೂರು ರೂಪಾಯಿ ನಮೂದಿತ ಬೆಲೆ ಇದ್ದಾಗ ಪಾವತಿಸಬೇಕಾದ ಹಣ ತೊಂಬತ್ತು ರೂಪಾಯಿ ಆಗುತ್ತದೆ. ಆದ್ದರಿಂದ ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿ ನಮೂದಿತ ಬೆಲೆಗೆ ಪಾವತಿಸಬೇಕಾದ ಹಣ ಈಕ್ವಲ್ ಟು ತೊಂಬತ್ತು ಡಿವೈಡೆಡ್ ಬೈ ನೂರು ಇಂಟು ಮೂರು ಸಾವಿರದ ಒಂದುನೂರ ಐವತ್ತು. ಇದನ್ನು ಯಾವ ರೀತಿ ಬರ್ಕೋದಂದರೆ ನೂರು ರೂಪಾಯಿಗೆ ತೊಂಬತ್ತು ರೂಪಾಯಿ ಆದರೆ ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿಗೆ ಎಷ್ಟಾಗುತ್ತದೆ ಎಂದರ್ಥ. ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಅಂದರೆ ಮೂರು ಸಾವಿರದ ಒಂದುನೂರ ಐವತ್ತು ಇಂಟು ತೊಂಬತ್ತು ಡಿವೈಡೆಡ್ ಬೈ ನೂರು ಆಗುತ್ತದೆ. ಅಂದರೆ ಈ ಝೀರೋ ಈ ಝೀರೋ ಕ್ಯಾನ್ಸಲ್, ಈ ಝೀರೋ ಈ ಝೀರೋ ಕ್ಯಾನ್ಸಲ್ ಈಕ್ವಲ್ ಟು ಒಂಬತ್ತು ಇಂಟು ಮೂರು ಸಾವಿರದ ಒಂದುನೂರ ಮೂರುನೂರ ಹದಿನೈದು, ಇವೆರಡು ಗುಣಿಸಿದಾಗ ಎರಡು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಬರುತ್ತದೆ. ನೆಕ್ಸ್ಟ್ ಲೆಕ್ಕ ನೋಡೋಣ. ಟಿ ವಿಯೊಂದರ ಬೆಲೆ ಹದಿಮೂರು ಸಾವಿರ ರೂಪಾಯಿ, ಅದರ ಮೇಲೆ ಹನ್ನೆರಡು ಪರ್ಸೆಂಟ್ ದರದಲ್ಲಿ ಮಾರಾಟ ತೆರಿಗೆಯನ್ನು ವಿಧಿಸಲಾಗಿದೆ. ವಿನೋದನು ಅದನ್ನು ಕೊಂಡುಕೊಳ್ಳಲು ಎಷ್ಟು ಮೊತ್ತವನ್ನು ಪಾವತಿಸಬೇಕಾಗುತ್ತದೆ? ಅಂದರೆ ಲೆಕ್ಕದಲ್ಲಿ ಏನು ಕೊಟ್ಟಿದ್ದಾರೆ, ಟಿ ವಿಯ ಬೆಲೆ ಹದಿಮೂರು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದಾರೆ, ಅದರ ಮೇಲೆ ಹನ್ನೆರಡು ಪರ್ಸೆಂಟ್ ಮಾರಾಟ ತೆರಿಗೆಯನ್ನು ವಿಧಿಸಲಾಗಿದೆ. ಬನ್ನಿ ಉತ್ತರ ನೋಡೋಣ.
ಪರಿಹಾರ: ಟಿವಿಯ ಬೆಲೆ ಹದಿಮೂರು ಸಾವಿರ ರೂಪಾಯಿ ಹದಿಮೂರು ಸಾವಿರ ರೂಪಾಯಿ ಆಗಿದೆ. ಅದರ ಮೇಲೆ ಹನ್ನೆರಡು ಪರ್ಸೆಂಟ್ ಮಾರಾಟ ತೆರಿಗೆ ಹಾಕಿದಾಗ ಹನ್ನೆರಡು ಡಿವೈಡೆಡ್ ಬೈ ನೂರು ಇಂಟು ಹದಿಮೂರು ಸಾವಿರ ರೂಪಾಯಿ. ಈ ಎರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲ್. ಹನ್ನೆರಡು ಇಂಟು ಒಂದುನೂರ ಮೂವತ್ತು ಗುಣಿಸಿದಾಗ ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ ಬರುತ್ತದೆ. ಟಿ ವಿಯನ್ನು ಕೊಂಡುಕೊಳ್ಳಲು ಬೇಕಾದ ಮೊತ್ತ ಈಕ್ವಲ್ ಟು ಟಿ ವಿಯ ಬೆಲೆ ಪ್ಲಸ್ ಮಾರಾಟ ಬೆಲೆ. ಟಿ ವಿಯ ಬೆಲೆ ಆಲ್ರೆಡಿ ನಮಗೆ ಕೊಟ್ಟಿದ್ದಾರೆ ಹದಿಮೂರು ಸಾವಿರ ರೂಪಾಯಿ, ಅದನ್ನು ಹದಿಮೂರು ಸಾವಿರ ಅಂತೇಳಿ ಬರ್ಕೋನು. ಮಾರಾಟ ತೆರಿಗೆ ಇಲ್ಲಿ ಕಂಡು ಹಿಡ್ಕೊಂಡಿವು ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ, ಅದನ್ನ ಬರೆಯೋಣ ಇಲ್ಲ ಒಂದು ಸಾವಿರದ ಐದುನೂರ ಅರವತ್ತು. ಟಿ ವಿಯ ಬೆಲೆ ಮತ್ತು ಮಾರಾಟ ಬೆಲೆಯನ್ನು ಕೂಡಿಸಿದಾಗ ಟಿ ವಿಯನ್ನು ಕೊಂಡುಕೊಳ್ಳಲು ಬೇಕಾದ ಒಟ್ಟು ಮೊತ್ತವು ಸಿಗುತ್ತದೆ. ಅಂದರೆ ಹದಿಮೂರು ಸಾವಿರ ಪ್ಲಸ್ ಒಂದು ಸಾವಿರದ ಐದುನೂರ ಅರವತ್ತನ್ನು ಕೂಡಿಸಿದಾಗ ಹದಿನಾಲ್ಕು ಸಾವಿರದ ಐದುನೂರ ಅರವತ್ತು ರೂಪಾಯಿ ದೊರೆಯುತ್ತದೆ. ನೆಕ್ಸ್ಟ್ ಮೂರನೇ ಲೆಕ್ಕ ನೋಡೋಣ. ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಾದ ಮಾರಾಟವೊಂದರಲ್ಲಿ ಅರುಣನು ಒಂದು ಜೊತೆ ಉರುಳು ಮೆಟ್ಟುಗಳನ್ನು ಖರೀದಿಸುತ್ತಾನೆ. ಅವನು ಪಾವತಿಸಿದ ಮೊತ್ತವು ಒಂದು ಸಾವಿರದ ಆರುನೂರು ಆದರೆ ನಮೂದಿತ ಬೆಲೆಯನ್ನು ಕಂಡುಹಿಡಿಯಿರಿ. ಬನ್ನಿ ಉತ್ತರ ನೋಡೋಣ. ಪರಿಹಾರ: ಮೊದಲು ಯಾವುದೇ ಲೆಕ್ಕವನ್ನು ಕೊಟ್ಟಿದಾಗ ಅದರಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳಬೇಕು. ಅಂದರೆ ರಿಯಾಯಿತಿ ದರ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್, ಪಾವತಿಸಿದ ಮೊತ್ತ ಒಂದು ಸಾವಿರದ ಆರುನೂರು ರೂಪಾಯಿ. ನಾವೇನು ಕಂಡುಹಿಡಿಯಬೇಕು? ನಮೂದಿತ ಬೆಲೆಯನ್ನು ಕಂಡುಹಿಡಿಯಬೇಕು. ನಮೂದಿತ ಬೆಲೆ ನೂರು ರೂಪಾಯಿ ಆದಾಗ ಮಾರಾಟ ಬೆಲೆ ಎಂಬತ್ತು ರೂಪಾಯಿ ಆಗುತ್ತದೆ. ಅದೇ ರೀತಿ ನಮೂದಿತ ಬೆಲೆ ಒಂದು ರೂಪಾಯಿ ಆದಾಗ ಮಾರಾಟ ಬೆಲೆಯು ಎಂಬತ್ತು ಡಿವೈಡೆಡ್ ಬೈ ನೂರು ರೂಪಾಯಿ ಆಗುವುದು. ಹಾಗಾಗಿ ಮಾರಾಟ ಬೆಲೆ ಒಂದು ಸಾವಿರದ ಆರುನೂರು ರೂಪಾಯಿ ಆದಾಗ ನಮೂದಿತ ಬೆಲೆ ಈಕ್ವಲ್ ಟು ಒಂದು ಸಾವಿರದ ಆರುನೂರು ಡಿವೈಡೆಡ್ ಬೈ ಎಂಬತ್ತು ಇಂಟು ನೂರು ಈಕ್ವಲ್ ಟು ಈ ಝೀರೋ ಈ ಝೀರೋ ಕ್ಯಾನ್ಸಲ್ ಆಕತಿ. ಎಂಟು ಒಂದಲೇ ಎಂಟು ಎರಡಲೇ ಹದಿನಾರು, ಎರಡು ಜೀರೋ ಎರಡು ಜೀರೋ ಇರಲಿ. ಎರಡು ನೂರು ಇಂಟು ಹತ್ತು ಗುಣಿಸಿದಾಗ ಎರಡು ಸಾವಿರ ಬರುತ್ತದೆ. ಅಂದರೆ ನಮೂದಿತ ಬೆಲೆ ಈಕ್ವಲ್ ಟು ಎರಡು ಸಾವಿರ ರೂಪಾಯಿ ಆಗುತ್ತದೆ. ನೆಕ್ಸ್ಟ್ ಅಕ್ಕ ನೋಡೋಣ. ಎಂಟು ಪರ್ಸೆಂಟ್ ವ್ಯಾಟನ್ನು ಸೇರಿಸಲಾದ ಐದು ಸಾವಿರದ ನಾಲ್ಕುನೂರು ರೂಪಾಯಿಗೆ ಕೂದಲು ಒಣಗಿಸುವ ಯಂತ್ರವನ್ನು ನಾನು ಖರೀದಿಸಿದ್ದೇನೆ. ವ್ಯಾಟನ್ನು ಸೇರಿಸುವುದಕ್ಕಿಂತ ಮೊದಲಿನ ಬೆಲೆಯನ್ನು ಕಂಡುಹಿಡಿಯಿರಿ.
ಉತ್ತರ ನೋಡೋಣ ಬನ್ನಿ. ಪರಿಹಾರ: ವ್ಯಾಟ್ ದರ ಎಂಟು ಪರ್ಸೆಂಟ್ ಆಗಿದೆ. ಒಂದೂರ ಎಂಟು ರೂಪಾಯಿ ಖರೀದಿ ಬೆಲೆ ಇದ್ದಾಗ ಅಸಲು ನೂರು ರೂಪಾಯಿ ಆಗುತ್ತದೆ. ಆದ್ದರಿಂದ ಐದು ಸಾವಿರದ ನಾಲ್ಕುನೂರು ರೂಪಾಯಿ ಖರೀದಿ ಬೆಲೆ ಇದ್ದಾಗ ಅದರ ಮೊದಲಿನ ಬೆಲೆ ಈಕ್ವಲ್ ಟು ನೂರು ಡಿವೈಡೆಡ್ ಬೈ ನೂರ ಎಂಟು ಇಂಟು ಐದು ಸಾವಿರದ ನಾಲ್ಕುನೂರು ಈಕ್ವಲ್ ಟು ಇಪ್ಪತ್ತೈದು ಇಂಟು ಎರಡು ಎರಡು ನೂರು. ಅಂದರೆ ಇದನ್ನು ಬಿಡಿಸಿದಾಗ ನಾಲ್ಕು ಎರಡಲೇ ಎಂಟು, ನಾಲ್ಕೈದಲೇ ಇಪ್ಪತ್ತು, ನಾಲ್ಕೆರಡಲೆ ಎಂಟು, ನಾಲ್ಕು ನಾಲ್ಕು ಏಳೆ ಇಪ್ಪತ್ತೆಂಟು, ಹೌದಲ್ಲ? ಇವಾಗ ಇಪ್ಪತ್ತೈದು ಇಂಟು ಐದು ಸಾವಿರದ ನಾಲ್ಕುನೂರು ಡಿವೈಡೆಡ್ ಬೈ ಇಪ್ಪತ್ತೇಳು, ಇಪ್ಪತ್ತೇಳು ಒಂದಲೇ ಇಪ್ಪತ್ತೇಳು ಎರಡಲೇ ಐವತ್ನಾಲ್ಕು, ಎರಡು ಸೊನ್ನೆ ಎರಡು ಸೊನ್ನೆ, ಅಂದರೆ ಇಪ್ಪತ್ತೈದು ಇಂಟು ಎರಡು ನೂರು ಗುಣಿಸಿದಾಗ ಐದು ಸಾವಿರ ರೂಪಾಯಿ ದೊರೆಯುತ್ತದೆ. ವ್ಯಾಟನ್ನು ಸೇರಿಸುವುದಕ್ಕಿಂತ ಮೊದಲಿನ ಬೆಲೆ ಐದು ಸಾವಿರ ರೂಪಾಯಿ ಆಗಿತ್ತು. ನೆಕ್ಸ್ಟ್ ಲೆಕ್ಕ ನೋಡೋಣ. ಒಂದು ವಸ್ತುವನ್ನು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯೊಂದಿಗೆ ರೂಪಾಯಿ ಒಂದು ಸಾವಿರದ ಎರಡುನೂರ ಮೂವತ್ತೊಂಬತ್ತಕ್ಕೆ ಖರೀದಿಸಲಾಯಿತು. ಹಾಗಾದರೆ ಜಿ ಎಸ್ ಟಿ ಸೇರಿಸುವ ಮೊದಲು ವಸ್ತುವಿನ ಬೆಲೆ ಏನು? ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಇದೆ. ಜಿ ಎಸ್ ಟಿಯನ್ನು ಸೇರಿಸಿದಾಗ ಒಂದು ಸಾವಿರದ ಎರಡುನೂರ ಮೂವತ್ತೊಂಬತ್ತು ರೂಪಾಯಿ ಆದರೆ ಅದರ ಮೊದಲ ಬೆಲೆಯನ್ನು ಕಂಡುಹಿಡಿ ಅಂತೇಳಿ ಹೇಳಿದಾರೆ. ಉತ್ತರ ನೋಡೋಣ. ವಸ್ತುವಿನ ಮೂಲ ಬೆಲೆ ನೂರು ರೂಪಾಯಿ ಇರಲಿ. ಆವಾಗ ಜಿ ಎಸ್ ಟಿ ಏನಾಗುತ್ತೆ? ಹದಿನೆಂಟು ಪರ್ಸೆಂಟ್ ಆಗುತ್ತದೆ. ಜಿ ಎಸ್ ಟಿ ಸೇರಿಸಿದ ನಂತರದ ಬೆಲೆ ನೂರು ಪ್ಲಸ್ ಹದಿನೆಂಟು ಈಕ್ವಲ್ ಟು ನೂರ ಹದಿನೆಂಟು ರೂಪಾಯಿ ಆಗುತ್ತದೆ. ಮಾರಾಟ ಬೆಲೆ ಒಂದು ನೂರ ಹದಿನೆಂಟು ರೂಪಾಯಿ ಆದಾಗ ಮೂಲ ಬೆಲೆ ನೂರು ರೂಪಾಯಿ ಆಗಿರುತ್ತದೆ. ಮಾರಾಟ ಬೆಲೆ ಒಂದು ಸಾವಿರದ ಎರಡುನೂರ ಮೂವತ್ತೊಂಬತ್ತು ರೂಪಾಯಿ ಆದರೆ ಮೂಲ ಬೆಲೆ ಈಕ್ವಲ್ ಟು ನೂರು ಡಿವೈಡೆಡ್ ಬೈ ಒಂದು ನೂರ ಹದಿನೆಂಟು ಇಂಟು ಒಂದು ಸಾವಿರದ ಎರಡುನೂರ ಮೂವತ್ತೊಂಬತ್ತು. ಇದನ್ನು ಸಿಂಪ್ಲಿಫೈ ಮಾಡಿದಾಗ ಒಂದು ಸಾವಿರದ ಐವತ್ತು ರೂಪಾಯಿ ದೊರೆಯುತ್ತದೆ. ಎಲ್ಲರಿಗೂ ಧನ್ಯವಾದಗಳು.